ಓ ಎಲ್ರಿಗೂ ನಮಸ್ಕಾರ. ನಾನಿವತ್ತು ಹೇಳ್ತಾ ಇರೋದು ಒಂದು ಸತ್ಯವಾದ ಘಟನೆ ಬಗ್ಗೆ. ಇದು ಒಂದ್ಸರಿ ಇಡೀ ಸೋಷಿಯಲ್ ಮೀಡಿಯಾವನ್ನೇ ದಂಗು ಎಬ್ಬರಿಸುತ್ತೆ ಆ ಒಂದು ಘಟನೆ. ಎಲ್ಲಿ ತಾನಾಗೆ ನ್ಯಾಯ ಇರುತ್ತೋ ಸತ್ಯ ತಾನಾಗೆ ಬರುತ್ತೆ ಅಂತ ಹೇಳ್ತಾರಲ್ಲ, ಇಷ್ಟಿಲ್ಲ ಅದನ್ನೇ ಉಲ್ಟಾ ಮಾಡಿದ್ರೆ ಸತ್ಯ ಎಲ್ಲಿರುತ್ತೋ ನ್ಯಾಯ ತಾನಾಗೆ ಉದುರಿ ಹುಡಿಕೊಂಬರುತ್ತೆ ಅಂತಾರಲ್ಲ, ಅದೇ ರೀತಿ ಆಗ್ತಾ ಇರೋದು. ಒಬ್ಬ ಹೆಣ್ಣು ಮಕ್ಕಳಿಗೆ ನ್ಯಾಯ ಸಿಗಬೇಕು ಅಂದರೆ ಸತ್ಯ ತಾನಾಗೆ ಹುಡಿಕೊಂಬರುತ್ತೆ. ಇದು 18 ವರ್ಷ ಆದರೂ ಇದಕ್ಕೆ ಒಂದು ಜೀವಕ್ಕೆ ಇನ್ನೂ ನ್ಯಾಯ ಸಿಕ್ಕಿಲ್ಲ. ಅದು ಪದೇ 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 ಹೊಸ ಹೊಸ ತಿರುವುಗಳನ್ನು ತಿರ್ಕೊಂತಾನೇ ಇದೆ. ಆದರೆ ಇವತ್ತಾಗಿರೋ ಒಂದು ತಿರುವು ಇಡೀ ಸಂಚಲನೆ ಸೃಷ್ಟಿಸಿದೆ. ಅಂದರೆ ವ್ಯಕ್ತಿಗಳಿಗೆ ಎದೆಯಲ್ಲಿ ವಿಲ ವಿಲ ಎಂದು ಒದ್ದಾಡುವ ಪರಿಸ್ಥಿತಿ ಬಂದಿದೆ. ಏನಂತ ಹೇಳ್ತೀನಿ ಬನ್ನಿ. ಒಬ್ಬ ಸಾರಾಂಶದ ಬಗ್ಗೆ ಹೇಳ್ತೀನಿ ಬನ್ನಿ. ಒಬ್ಬ ಅಪರಿಚಿತ ವ್ಯಕ್ತಿ ವಕೀಲರ ಮುಂದೆ ಪ್ರತ್ಯಕ್ಷನಾಗುತ್ತಾನೆ. ಬೆಂಗಳೂರಿನ ವಕೀಲರ ಮುಂದೆ ಪ್ರತ್ಯಕ್ಷನಾಗುತ್ತಾನೆ. ನಾನು ಧರ್ಮಸ್ಥಳದಲ್ಲಿ ಕೆಲಸ ಮಾಡುತ್ತಿದ್ದೆ. ಆಗ ಹಿಂದೆ ಕೆಲವು ಸಣ್ಣ ಮಕ್ಕಳದ್ದು, ಪುರುಷ ಮಹಿಳೆಯರದು ಅನೇಕ ಇಲ್ಲಿ ಕೊಲೆಯಾಗಿದೆ. ನೇತ್ರಾವತಿ ದಡದಲ್ಲಿ ಸುತ್ತಮುತ್ತಲಿನ ಕಾಡಿನಲ್ಲಿ ಹೂಡಲಾಗಿದೆ ಎಂದು ಹೇಳ್ತಾನೆ. ನಾನು ಬರುವುದಕ್ಕಿಂತ ಮುಂಚೆ ಬೇರೆಯವರ ಕೈಯಲ್ಲಿ ಈ ಕೃತ್ಯವನ್ನು ಮಾಡಿಸುತ್ತಿದ್ದರು ಅಂತಲೂ ಹೇಳ್ತಾನೆ, ಮತ್ತೆ ಉಳಿಸಲಾಗುತ್ತಿದ್ದು ಅಂತ ಹೇಳ್ತಾನೆ. ಆಮೇಲೆ ನನ್ನ ಕೈಯಲ್ಲಿ ಉಳಿಸಿದ್ರು, ನನಗೆ ಬೆದರಿಕೆ ಹಾಕಿ ಧಮಕಿ ಹಾಕಿದ್ರು. ಅದಕ್ಕೋಸ್ಕರ ಅನಿವಾರ್ಯವಾಗಿ ಹೂಳುವಂಥ ಕೆಲಸ ಮಾಡಿದೆ ಅಂತ ಆ ವ್ಯಕ್ತಿ ಹೇಳ್ತಾನೆ. ನಾನು ಇಲ್ಲಿ ನೋಡಬಾರದ ಕೆಲಸವನ್ನು ಆ ಸಂದರ್ಭದಲ್ಲಿ ನೋಡಿಬಿಟ್ಟೆ ಎಂದು ಸ್ವತಃ ಹೇಳ್ತಾನೆ. ನಮ್ಮ ಕುಟುಂಬದ ಮೇಲೆ ಲೈಂಗಿಕ ದೌರ್ಜನ್ಯ ಆಯಿತು, ಹೆದರಿಕೆ ಹಾಕಿದ್ರು, ಧಮಕಿ ಹಾಕಿದ್ರು. ಅದಕ್ಕೆ ನಾನು ಆ ಊರಿನ ಜಾಗ ಬಿಟ್ಟು ನಾನು ಹೊರ ರಾಜ್ಯಕ್ಕೆ ಹೋಗಿ ನೆಲೆ ನಿಂತೆ ಎಂದು ಆ ವ್ಯಕ್ತಿ ಸ್ವತಃ ಹೇಳ್ತಾನೆ. ಅಲ್ಲೂ ಕೂಡ ನನಗೆ ಜೀವ ಬೆದರಿಕೆ ಹಾಕಿದ್ರು. ಆಗ ಏನಾಗ್ತಿತ್ತು ಅಂದರೆ ಸೌಜನ್ಯ ಕೇಸ್ ಹೋರಾಟ ನಡೆಯುತ್ತಿತ್ತು, ಇನ್ನು ಮುಂತಾದ ಕಾರ್ಯಚಟುವಟಿಕೆಗಳು ಆಗ್ತಿದ್ದು. ನನಗೆ ಒಂದು ಸಣ್ಣ ಪಾಪ ಪ್ರಜ್ಞೆ ಕಾಡ್ತಾ ಇತ್ತು. ನಾನು ಹೆಣವನ್ನು ಹೂಳ್ತಿದ್ದೆ, ಆ ಕೃತ್ಯಕ್ಕೆ ನಾನು ಭಾಗಿಯಾಗಿದ್ದೇನೋ ಏನೋ ಎಂದು ನನಗೆ ಒಂದು ಸಣ್ಣ ಪಾಪ ಪ್ರಜ್ಞೆ ಕಾಡ್ತಾ ಇತ್ತು. ಆ ಪಾಪ ಪ್ರಜ್ಞೆ ತಾಳಲಾರದೆ ನಾನು ಶರಣಾದಕ್ಕೆ ಬಂದಿದ್ದೇನೆ ಅಂತ ಆ ವ್ಯಕ್ತಿ ತನ್ನ ಬಾಯಲ್ಲಿ ಹೇಳ್ತಾ ಇರ್ತಾನೆ. ಮತ್ತು ಸಾಕ್ಷಿದಾರನಾಗಿ ಮುಂದೆ ಬಂದಿದ್ದೇನೆ, ಎಲ್ಲವನ್ನೂ ನಾನು ಹೇಳ್ತೇನೆ, ನಾನು ಇದನ್ನು ಸುಮ್ಮನೆ ಹೇಳ್ತಿಲ್ಲ, ಸುಪ್ರೀಂ ಕೋರ್ಟ್ಗೆ ನಾನು ಅಫಿಡೇವಿಟ್ ಅನ್ನು ಕೊಡ್ತಾ ಇದ್ದೇನೆ ಎಂದು ಹೇಳ್ತಾನೆ. ಹೆಣವನ್ನು ಎಲ್ಲೆಲ್ಲಿ ಹೂಳಿದ್ದಾರೆ ಎಂದು ನಾನು ಹೇಳ್ತೇನೆ ಎಂದು ಆತ ಹೇಳ್ತಾನೆ. ಇದು ಸುಳ್ಳು ಅಂತ ಊಹಾಪೋಹಗಳು ಆಗ್ತವೆ ಅವನು ಹೇಳಿದ ಮೇಲೆ. ಸ್ವಲ್ಪ ದಿನ ನಂತರ ಆಮೇಲೆ ಬೆಂಗಳೂರಿನ ವಕೀಲರು ದಕ್ಷಿಣ ಕನ್ನಡ SP ಆಫೀಸ್ಗೆ ಹೋಗ್ತಾರೆ. ಆಮೇಲೆ ಅಲ್ಲಿ ಧರ್ಮಸ್ಥಳ ಪೊಲೀಸ್ ಸ್ಟೇಷನ್ಗೆ ಒಂದು ಸಣ್ಣ ದೂರನ್ನು ಕೊಡ್ತಾರೆ. ಆ ದೂರು ಕೊಟ್ಟಾದ್ಮೇಲೆ 24 ಗಂಟೆಯಲ್ಲಿ ಏನೋ FIR ಏನೋ ದಾಖಲೆ ಆಗುತ್ತೆ. ಆದರೆ ಯಾವುದೇ ಕಾರ್ಯಚಟುವಟಿಕೆಗಳು ನಡೆಯುವುದಿಲ್ಲ, ವಿಳಂಬವಾಗುತ್ತೆ.
ಆಮೇಲೆ ಇಲ್ಲಿ ಸಾಕ್ಷಿ ನಾಶ ಆಗ್ಬೋದೇನೋ ಅನ್ಕೊಂಡು ಊಹಾಪೋಹಗಳು ಹುಟ್ಟುತ್ತವೆ. ಇದರಿಂದ ದಕ್ಷಿಣ ಕನ್ನಡದ SP Arulkumar ಅವರು ಮತ್ತು ಸುಪ್ರೀಂ ಕೋರ್ಟ್ನ ವಕೀಲರಾದಂತಹ KB Dhananjay ಅವರ ತಂಡಕ್ಕೆ ನಾವು ಧನ್ಯವಾದ ಹೇಳಲೇಬೇಕು. ಅಂದರೆ ಈಗ ಏನಾಗಿದೆ ಅಂದರೆ ಸೆಕ್ಷನ್ 164 ದಾಖಲಿಸಬೇಕಾಗಿತ್ತು. ಇವತ್ತಿನ ದಿನ ಅದೇ ಆಗಿರೋದು. ಸುಮಾರು ಸಂಜೆ 4 ಗಂಟೆಯಲ್ಲಿ ಅಪರಿಚಿತ ವ್ಯಕ್ತಿ ವಕೀಲರ ಮುಂದೆ ಪ್ರತ್ಯಕ್ಷನಾಗುತ್ತಾನೆ. ಆದ ಬಳಿಕ ಕೋರ್ಟ್ ಒಳಗಡೆ ಹೋಗ್ತಾನೆ. ಆಮೇಲೆ ಜಡ್ಜ್ ಮುಂದೆ 164 ಹೇಳಿಕೆಯನ್ನು ದಾಖಲಿಸಿದ್ದಾರೆ ಇವತ್ತು. ಸೆಕ್ಷನ್ 164 ಅಂದರೆ ಏನಂತ ಹೇಳ್ತೀನಿ ಬನ್ನಿ. CrPC 1 ಅಥವಾ ಸೆಕ್ಷನ್ 164 ಅಂತಲೂ ಕರೆಯುತ್ತಾರೆ. 161 ಅಂದರೆ ಪೊಲೀಸರ ಮುಂದೆ ಕೊಡುವಂಥ ಸ್ಟೇಟ್ಮೆಂಟ್, ಇದಕ್ಕೆ ಬೆಲೆ ಇರೋದಿಲ್ಲ. ಪೊಲೀಸರ ಒತ್ತಡಕ್ಕೆ ಹೇಳ್ದೆ ಅಂತಲೂ ಕೂಡ ಹೇಳ್ಬೋದು. ಆದರೆ ಸೆಕ್ಷನ್ 164 ಇದು ಜಡ್ಜ್ ಮುಂದೆ ದಾಖಲಿಸುವಂಥ ಹೇಳಿಕೆ. ಇದು ವಕೀಲರು ಏನು ಹೇಳ್ತಾರೆ ಅಂದರೆ, ಅವನು ಅನಕ್ಷರಸ್ಥ, ಅವನಿಗೆ ಹೊಸದಾಗಿರ್ಬೋದು ಇದೆಲ್ಲ, ದಯವಿಟ್ಟು ಇದನ್ನು ನಮ್ಮ ಮುಂದೆ ಹಾಕಬೇಕು ಅಂತ ವಕೀಲರು ಹೇಳ್ತಾರೆ. ಆದರೆ ಜಡ್ಜ್ ಇದಕ್ಕೆ ಅವಕಾಶ ಕೊಡುವುದಿಲ್ಲ. ಆಮೇಲೆ ಜಡ್ಜ್ ಮುಂದೆ ಹಾಜರಾಗಿ ಹೇಳ್ತಾನೆ. ಜಡ್ಜು ಮತ್ತೆ ಟೈಪಿಂಗನ್ನು ಮಾಡೋನು ಮಾತ್ರ ಇರ್ತಾರೆ, ಇನ್ನು ಯಾರೂ ಇರುವುದಿಲ್ಲ. ಜಡ್ಜು ಆರಾಮಾಗಿ ಕೇಳ್ತಾರೆ, ನಿನಗೆ ಯಾರಾದರೂ ಬೆದರಿಕೆ ಹಾಕಿದ್ರ, ಧಮಕಿ ಹಾಕಿದ್ರ, ಜೀವ ಬೆದರಿಕೆ ಹಾಕಿದ್ರ ಎಂದು ಜಡ್ಜು ಕೇಳ್ತಾರೆ. ಆಮೇಲೆ ನೀನೇನಾದರೂ ಸುಳ್ಳು ಆರೋಪ ಹೇಳಿದರೆ ಪರಿಣಾಮ ಮುಂದೆ ಏನಾಗುತ್ತೆ ಅಂತಲೂ ಜಡ್ಜು ಅದನ್ನು ವಿವರಿಸುತ್ತಾರೆ. ಲೈವ್ ಕ್ಯಾಮ್ರಾ ಆನ್ ಮಾಡಿ ಅವನು ಹೇಳಿದ ದಾಖಲೆಯನ್ನು ಮಾಡಿಕೊಳ್ಳಲಾಗುತ್ತದೆ, ಅಂದರೆ ದಾಖಲಿಸಲಾಗುತ್ತದೆ. ಟೈಪಿಂಗ್ ಅನ್ನು ಇರ್ತಾನೆ ಮತ್ತು ಜಡ್ಜು. ಅವನು ಏನು ಹೇಳ್ದ ಅಂದರೆ ಅಷ್ಟೊಂದು ಯಾರಿಗೂ ಗೊತ್ತಿಲ್ಲ. FIR ಅಲ್ಲಿ ಏನು ದೂರು ಕೊಟ್ಟಿದ್ರೋ ಅದನ್ನೇ ಹೇಳಿರ್ಬೋದು ಅಂತ ನಾವು ಹೇಳ್ಬೋದು. ಅವನು ಹೇಳಿದ ದಾಖಲೆಯನ್ನು ಗೌಪ್ಯವಾಗಿ ಇಡಲಾಗುತ್ತದೆ, ಅದನ್ನು ಎಲ್ಲಿ ಬಹಿರಂಗ ಪಡಿಸುವುದಿಲ್ಲ. ಅಂದರೆ ಆ ವ್ಯಕ್ತಿ ಹೇಳಿದ ದಾಖಲೆಯನ್ನು ಗೌಪ್ಯವಾಗಿ ಇಟ್ಟು ಅದನ್ನು ಎಲ್ಲೂ ಪರಿಗಣಿಸುವುದಿಲ್ಲ. ಅಂದರೆ ಎಲ್ಲಿ ಪರಿಗಣಿಸ್ತಾರೆ ಅಂದರೆ ಮುಂದೆ ಅದು ಅಂತಿಮವಾಗಿ ಕೇಸ್ನೆಲ್ಲ ಮುಗಿದ ಮೇಲೆ ಅದು ಚಾರ್ಜ್ ಶೀಟನ್ನು ಕೊಡ್ತಾರಲ್ವಾ, ಅಲ್ಲಿ ಹೇಳಿಕೆ ಪ್ರಮುಖವಾಗಿರುತ್ತದೆ. ಆತ ಹೇಳಿಕೆಯನ್ನು ಬದಲಾಯಿಸುವಂತಿಲ್ಲ, ಅವನು ಸತ್ಯವಾಗಿ ಕಾನ್ಫಿಡೆಂಟ್ ಆಗಿ ಮಾತನಾಡಬೇಕಾಗುತ್ತದೆ. ಯಾರು ಒತ್ತಾಯದ ಮೇರೆಗೂ ತಪ್ಪು ಹೇಳಿಕೆಯನ್ನು ಹೇಳುವಂತಿಲ್ಲ. ಅಕಸ್ಮಾತ್ ಅವನೇನಾದರೂ ತಪ್ಪು ಹೇಳಿಕೆಯನ್ನು ಹೇಳಿದರೆ ಮುಂದೆ ಅವನಿಗೆ ದೊಡ್ಡ ಶಿಕ್ಷೆ ಆಗುವುದು 100ಕ್ಕೆ 100% ಖಚಿತ. ಇವೆಲ್ಲ ಜ್ಞಾಪದಲ್ಲೇ ಇಟ್ಟುಕೊಂಡು ಅವನು ಹೇಳಿಕೆಯನ್ನು ಕೊಟ್ಟಿರುತ್ತಾನೆ ಅಂತ ಹೇಳ್ಬೋದು ನಾವು. ಇದೆಲ್ಲ ನೋಡಿದ ಮೇಲೆ ಅವನ ಹೇಳಿಕೆ ತುಂಬ ಸತ್ಯವಾಗಿದೆ ಎಂದು ನಾವು ಈಗ ಹೇಳ್ಬೋದು. ಇದು 164ನ ಮಹತ್ವ. ಆಮೇಲೆ ಬೆಳ್ತಂಗಡಿ ಪೊಲೀಸ್ ಸ್ಟೇಷನ್ಗೆ ಹೋಗಿ ಕರ್ತ್ಕೊಂಡು ಹೋಗ್ತಾರೆ. ಆಮೇಲೆ ಧರ್ಮಸ್ಥಳ ಪೊಲೀಸ್ ಸ್ಟೇಷನ್ಗೆ ಕರ್ತ್ಕೊಂಡು ಹೋಗಿ ದೂರನ್ನು ದಾಖಲಿಸುತ್ತಾರೆ. ಅಂದರೆ ಆಗ ವಕೀಲರ ಜೊತೆ ಹೋಗಿ ದೂರನ್ನು ದಾಖಲಿಸುತ್ತಾರೆ. ಈಗ ಅವನನ್ನು ಸ್ವತಃ ಕರ್ಕೊಂಡೋಗಿ ಅವನ ಕೈಯಿಂದ ದೂರನ್ನು ದಾಖಲಿಸುತ್ತಾರೆ.
ಮತ್ತೆ ಅವನು ಹೇಳ್ತಾನೆ, ನನಗೆ ಮುಖ ಪ್ರಚಾರ ಯಾರಿಗೂ ತೋರಿಸೋದು ಬೇಡ, ನನಗೆ ಜೀವ ಬೆದರಿಕೆ ಇದೆ. ಅದರಿಂದ ಹೇಳಿದ ರೀತಿಯಲ್ಲಿ ಅವನಿಗೆ ಒಂದು ಬ್ಲ್ಯಾಕ್ ಮಾಸ್ಕನ್ನು ಹಾಕಿ ಫುಲ್ಲು ಕವರ್ ಆಗುವಂತೆ ಅವನನ್ನು ಕರ್ಕೊಂಡು ಹೋಗ್ತಾರೆ. ಆತನಿಗೆ ಈಗ ಏನಂದರೆ ಎವಿಡೆನ್ಷಿಯಲ್ ಪ್ರೊಟೆಕ್ಷನ್ ಆಕ್ಟ್ ಅಡಿಯಲ್ಲಿ ಅವನಿಗೆ ಸಂಪೂರ್ಣ ಪ್ರೊಟೆಕ್ಷನ್ ಕೊಡಲಾಗಿದೆ. ಆಮೇಲೆ ವಕೀಲರ ಜೊತೆ ಕಳಿಸಲಾಗುತ್ತದೆ. ಅವನು ಯಾವ ಕಸ್ಟಡಿಗೂ ತೆಗೆದುಕೊಳ್ಳುವಂತಿಲ್ಲ, ಯಾಕೆಂದರೆ ಆತ ಆರೋಪಿ ಅಲ್ಲ, ಒಬ್ಬ ಅವನು ಸಾಕ್ಷಿದಾರ, ಅವನು ದೂರುದಾರನು ಹೌದು. ಅವನನ್ನು ಕಸ್ಟಡಿಗೆ ತೆಗೆದುಕೊಳ್ಳುವಂತಿಲ್ಲ. ಅವನನ್ನು ವಿಚಾರಿಸಿ ಆಮೇಲೆ ಅವನನ್ನು ಮುಂದೆ ಮನೆಗೆ ಕಳಿಸಬೇಕಾಗುತ್ತದೆ. ಈಗ ಅಸಲಿ ವಿಚಾರಣೆ ಸ್ಟಾರ್ಟ್ ಆಗುತ್ತೆ. ಆಗ ಆರೋಪಿಗಳ ಎದೆಯಲ್ಲಿ ನಡುಕ ಹುಟ್ಟುತ್ತದೆ. ಈ ಧರ್ಮಸ್ಥಳದಲ್ಲಿ ಯಾರು SI ಆಗಿರ್ತಾರೋ ಅವರು ತನಿಖಾ ಅಧಿಕಾರಿಯಾಗಿ ನೇಮಕ ಆಗ್ತಾರೆ. ತನಿಖಾ ಅಧಿಕಾರಿ ಮೂಲಕ ನಿಜವಾದ ತನಿಖೆ ಆರಂಭವಾಗುತ್ತದೆ. ಪೊಲೀಸರು ತನಿಖೆಯನ್ನು ಮಾಡಬೇಕಾಗುತ್ತದೆ. ಆತ ಬರಬೇಕಾದ್ರೆ ಒಂದು ಅಸ್ಥಿ ಪಂಜರವನ್ನು ತಂದಿರುತ್ತಾನೆ. ಅವನೊಂದನ್ನು ಪೊಲೀಸರಿಗೆ ಒಪ್ಪಿಸಲಾಗಿದೆ. ಧರ್ಮಸ್ಥಳದ SP ಅಧಿಕಾರಿ ಅರುಣ್ ಕುಮಾರ್ ಸ್ವತಃ ಹೇಳಿಕೆಯನ್ನು ಕೊಟ್ಟಿದ್ದಾರೆ. ನಾವು ಅಸ್ಥಿ ಪಂಜರವನ್ನು ವಶಕ್ಕೆ ಪಡೆದುಕೊಂಡಿದ್ದೇವೆ ಮತ್ತು FSL ಅಧಿಕಾರಿಗಳು ಬಂದು ಅದನ್ನು ಪರಿಶೀಲನೆ ಮಾಡುತ್ತಿದ್ದಾರೆ. FSL ಅವರು ಒಂದು ಅಸ್ಥಿ ಪಂಜರವನ್ನು, ಅಂದರೆ FSL ಅಂದರೆ ಏನಂದರೆ, FSL ಅಧಿಕಾರಿಗಳು ಅಸ್ಥಿ ಪಂಜರ ಎಷ್ಟನೇ ವಯಸ್ಸಿನಿಂದು, ಯಾವ ವರ್ಷದಲ್ಲಿ ಸತ್ತಿದೆ, ಇದು ಯಾವ ಕಾರಣಕ್ಕೆ ಸತ್ತಿದೆ ಎಂದು ನಾವು ಪರಿಶೀಲನೆ ಮಾಡುವುದು. ನೀವೆಲ್ಲರೂ ಒಂದು ಕಾಟೇರ ಮೂವಿಯನ್ನು ನೋಡಿರ್ಬೋದು. FSL ಅಧಿಕಾರಿಗಳು ಒಂದು ದೊಡ್ಡ ಗುಂಡಿಯಲ್ಲಿ ಬಂದು ಎಷ್ಟೊಂದು ಅಸ್ಥಿ ಪಂಜರಗಳು ಇರ್ತವೆ. ಆ ಅಸ್ಥಿ ಪಂಜರಗಳು ಎಷ್ಟೊಂದು ವರ್ಷದ್ದು, ಯಾರು ಸಾಯಿಸಿದ್ದು, ಯಾರು ಯಾವ ವರ್ಷ ಸತ್ತಿದ್ದು, ಎಷ್ಟನೇ ವಯಸ್ಸಲ್ಲಿ ಸತ್ತಿದ್ದು ಅಂತ ಮೂಳೆಯನ್ನು ನೋಡಿ ಕಂಡಿರುವುದು FSL ಅಧಿಕಾರಿಗಳು. ಅಂದರೆ ಈಗಿನ ಟೆಕ್ನಾಲಜಿ ಮೂಲಕ ಇದನ್ನು ಕಂಡುಹಿಡಿಯುವುದು ಸುಲಭ, ಆದರೆ ತುಂಬ ಕಷ್ಟಪಡಬೇಕಷ್ಟೇ. ಇದು ನೋಡ್ಕೊಂಡ್ರೆ ತುಂಬಾ ಕಷ್ಟಪಡಬೇಕು ಈ ಒಂದು FSL ಅಧಿಕಾರಿಗಳು. ಇವೆಲ್ಲ ತನಿಖೆ ಆದಮೇಲೆ ಈಗ ಸಾಕ್ಷಿದಾರ ಯಾರನ್ನ ಹೇಳ್ತಾನೋ ಅವನನ್ನು ಇವರು ಕರೆದುಕೊಂಡು ಹೋಗಲೇಬೇಕು ಪೊಲೀಸರು. ಅಂದರೆ ಆರೋಪಿಗಳು ಯಾರು ಹೇಳ್ತಾನೋ ಆ ಆರೋಪಿಗಳನ್ನ ಕರ್ಕೊಂಡು ಹೋಗಲೇಬೇಕು. ಆರೋಪಿಗಳು ಏನಾದರೂ ಬರ್ದಾ ಇಲ್ಲ ಅಂದರೆ ಅವರನ್ನು ಕಸ್ಟಡಿಗೆ ತೆಗೆದುಕೊಳ್ಳಬೇಕಾಗುತ್ತದೆ. ಇಷ್ಟೆಲ್ಲ ಕೇಸ್ಗಳು ಆದಾದ್ಮೇಲೆ ಏನಾಗುತ್ತೋ, ಈಗ ಏನಾಗಬೇಕು ಅಂದರೆ ಪ್ರೆಸೆಂಟು ಆ ವ್ಯಕ್ತಿ ಕರೆದುಕೊಂಡು ಹೋಗಿ ಎಲ್ಲೆಲ್ಲಿ ಹೆಣವನ್ನು ಹೂಳಿದ್ದಾರೋ ಅದನ್ನು ಆ ವ್ಯಕ್ತಿ ತೋರಿಸುತ್ತಾನೆ. ಅದನ್ನು ಬೇಗ ತೆಗೆಯುವ ಪ್ರಯತ್ನ ಮಾಡಬೇಕು. ಬೇಗ ತೆಗೆಯುವ ಪ್ರಯತ್ನ ಮಾಡಿದರೆ ಸಾಕ್ಷಿ ಬೇಗ ನಾಶ ಆಗೋದಿಲ್ಲ ಅಂತ ಹೇಳ್ತೀನಿ. ಈ ಒಂದು ಕೇಸ್ಗೆ ಒಂದು ನ್ಯಾಯ ಸಿಗಲಿ ಅಂತ ನಿಮಗೆ ಈ ಒಂದು ವಿವರಣೆಯನ್ನು ಕೊಟ್ಟಿದ್ದೇನೆ. ದಯವಿಟ್ಟು ವಿಡಿಯೋನ ನೋಡಿ, ಶೇರ್ ಮಾಡಿ. ಎಲ್ರಿಗೂ ಧನ್ಯವಾದ. ಜೈ ಕರ್ನಾಟಕ ಮಾತೆ.